ನಮಸ್ಕಾರ ಪ್ರಿಯ ವೀಕ್ಷಕರೇ. ಓಂಕಾರ ಅಂದರೆ ಏನು? ಓಂಕಾರ ಅಂದರೆ ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಆದರೆ ಅದರ ಬಗ್ಗೆ ಒಂದು ಅವಲೋಕನ ಮಾಡೋಣ ಇವತ್ತು. ಏನಂದರೆ, ಓಂಕಾರ ಅಕಾರ, ಉಕಾರ, ಮಕಾರ ಈ ಮೂರಿಂದ ಸೇರಿ ಓಂಕಾರ ಆಗಿದೆ ಅಂತ ಬಹಳಷ್ಟು ಜನ ತಿಳ್ಕೊಂಡಿದ್ದಾರೆ. ಆದರೆ ಇದು ಯಾವ ರೀತಿಯಾಗಿ ಅರ್ಥ ಮಾಡ್ಕೋಬೇಕಾದ್ರೆ, ಭಾರತೀಯ ಮಹರ್ಷಿಗಳ ಪ್ರಕಾರ ಓಂಕಾರನ ದೇವನಾಗರಿ ಲಿಪಿ, ಅಂದರೆ ಸಂಸ್ಕೃತ ಭಾಷೆಯಲ್ಲಿ ದೇವನಾಗರಿ ಲಿಪಿಯಲ್ಲಿ ಬರೆದಿರ್ತಾರೆ. ಅದು ಓಂ ಎಂಬುದಾಗಿ ಬರೋದಕ್ಕೆ ಅಕಾರ, ಉಕಾರ, ಮಕಾರ ಮತ್ತು ನಾದ ಬಿಂದು, ಅಂದರೆ ಮೇಲ್ಗಡೆ ಇರ್ತಕ್ಕಂಥ ಅರ್ಧಚಂದ್ರ ಮಾತ್ರೆ ಮತ್ತು ಬಿಂದುವು, ಅದನ್ನು ನಾದ ಬಿಂದು ಎಂಬುದಾಗಿ ಕರೀತಾರೆ. ಅಂದರೆ ಭಾರತೀಯ ಮಹರ್ಷಿಗಳ ನೋಟದ ಪ್ರಕಾರ ಅಕಾರ, ಉಕಾರ, ಮಕಾರ, ನಾದ ಬಿಂದುಗಳು ಸೇರಿ ಓಂಕಾರ ಆಗಿದೆ.